ನಮಸ್ಕಾರ ಪ್ರೀತಿಯ ವೀಕ್ಷಕರಿಗೆಲ್ಲ Mane grahini ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಇವತ್ತಿನ ದಿವಸ ಕೇವಲ ಹತ್ತು ನಿಮಿಷಗಳಲ್ಲಿ ದಿಢೀರಾಗಿ ಅಕ್ಕಿ ಉದ್ದಿನ ಬೇಳೆ ಏನೂ ಬಳಸದೆ, ಫರ್ಮೆಂಟೇಷನ್ ಕೂಡ ಇಲ್ಲದೆ ಅಕ್ಕಿ ಪಡ್ಡಿಗಿಂತ ರುಚಿಯಾಗಿರುವಂತಹ ಬಂಗಾರದ ಬಣ್ಣದಂತಿರುವಂತಹ ಗರಿ ಗರಿ ಆಗಿರುವಂತಹ ಒಳಗಡೆಯಿಂದ ಸಾಫ್ಟ್ ಆಗಿರುವಂತಹ ಈ ಪಡ್ಡು ರೆಸಿಪಿ ಯಾವ ಥರ ಮಾಡೋದು ಅಂತ ಇವತ್ತಿನ ರೆಸಿಪಿ ವಿಡಿಯೋದಲ್ಲಿ ನೋಡೋಣ. ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ ಅಂತ ರಿಕ್ವೆಸ್ಟ್ ಮಾಡ್ತಾ, ಮೊದಲಿಗೆ ನಾನಿಲ್ಲಿ ಒಂದು ಮಿಕ್ಸರ್ ಜಾರ್ಗೆ ಎರಡು ಬಟ್ಲಾಗುವಷ್ಟು ಸಣ್ಣ ರವೆನ ಹಾಕ್ಕೊಳ್ತಾ ಇದ್ದೀನಿ. ಮಾಮೂಲಾಗಿ ನಾವು ಉಪ್ಪಿಟ್ಟು ಮಾಡುವಂಥ ಸಣ್ಣ ರವೆ. ಇದಕ್ಕೇನೆ ಇವಾಗ ನಾನಿಲ್ಲಿ ಒಂದೆರಡು ಚಮಚ ಆಗುವಷ್ಟು ಕಡಲೆ ಹಿಟ್ಟನ್ನು ಸೇರಿಸ್ತಾ ಇದ್ದೀನಿ. ಹಾಗೇನೆ ಇವಾಗ ಒಂದೆರಡು ಚಮಚ ಆಗುವಷ್ಟು ಗೋಧಿ ಹಿಟ್ಟನ್ನು ಸೇರಿಸ್ತಾ ಇದ್ದೀನಿ. ನಂತರ ಇಲ್ಲಿ ಕಾಲು ಬಟ್ಲಾಗುವಷ್ಟು ಮೊಸರನ್ನು ಸೇರಿಸ್ತಾ ಇದ್ದೀನಿ. ಒಂದು ಸ್ವಲ್ಪ ಗಟ್ಟಿ ಮೊಸರಾದರೆ ನೀವು ಇದಕ್ಕಿಂತ ಕಡಿಮೆ ಕೂಡ ಯೂಸ್ ಮಾಡ್ಬೋದು. ಹಾಗೆಯೇ ಇಲ್ಲಿ ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಸ್ವಲ್ಪ ಸಕ್ಕರೆಯನ್ನು ಸೇರಿಸ್ತಾ ಇದ್ದೀನಿ. ಸಕ್ಕರೆ ಹಾಕೋದ್ರಿಂದ ಒಂದು ಸ್ವಲ್ಪ ಕಲರಾಗಿ ಬರುತ್ತೆ ಪಡ್ಡು. ಹಾಗೆಯೇ ಇವಾಗ ಒಂದು ಬಟ್ಲಾಗುವಷ್ಟು ನೀರನ್ನು ಸೇರಿಸಿ ಚೆನ್ನಾಗಿ ಇದನ್ನು ಇವಾಗ ನೈಸಾಗಿ ರುಬ್ಕೊಳ್ಬೇಕಾಗುತ್ತೆ. ಸ್ವಲ್ಪ ಸ್ವಲ್ಪ ನೀರನ್ನು ಸೇರಿಸ್ತಾ ಒಂದು ಸ್ವಲ್ಪ ನಾನಿಲ್ಲಿ ನೈಸಾಗಿ ರುಬ್ಕೊಂಡಿದ್ದೀನಿ. ತೀರಾ ದೋಸೆ ಹಿಟ್ಟಿನ ಹದಕ್ಕೆ ರುಬ್ಕೊಳ್ಳದೆ ಸ್ವಲ್ಪ ಗಟ್ಟಿಯಾಗಿ ನಾನಿಲ್ಲಿ ರುಬ್ಕೊಂಡಿದ್ದೀನಿ. ನೋಡ್ತಾ ಇದ್ದೀರಲ್ವ, ಕನ್ಸಿಸ್ಟೆನ್ಸಿ ಈ ಥರ ಇದ್ದರೆ ಪಡ್ಡು ಮಾಡೋದಕ್ಕೆ ತುಂಬ ಚೆನ್ನಾಗಿದೆ. ಈ ರುಬ್ಬಿರುವಂತಹ ಹಿಟ್ಟನ್ನು ನಾನಿಲ್ಲಿ ಒಂದು ಪಾತ್ರೆಗೆ ತೆಕ್ಕೊಳ್ತಾ ಇದ್ದೀನಿ. ನಂತರ ಈ ಹಿಟ್ಟಿಗೆ ಈನೋ ಪುಡಿನ ನಾನಿಲ್ಲಿ ಸೇರಿಸ್ತಾ ಇದ್ದೀನಿ. ಇನ್ಸ್ಟೆಂಟಾಗಿ ಪಡ್ಡು ಮಾಡೋದಕ್ಕೋಸ್ಕರ ಸ್ವಲ್ಪ ಸಾಫ್ಟಾಗಿ ಬರೋದಕ್ಕೆ ನಾನಿಲ್ಲಿ ಈನೋ ಪುಡಿನ ಬಳಸಿದ್ದೀನಿ, ಒಂದು ಅರ್ಧ ಪ್ಯಾಕೆಟಷ್ಟು. ಈನೋ ಬೇಡ ಅಂದರೆ ನೀವು ಸ್ಕಿಪ್ ಮಾಡ್ಬೋದು. ಸ್ವಲ್ಪ ಸಾಫ್ಟಾಗಿ ಬರೋದಕ್ಕೆ ಇಲ್ಲಿ ಈನೋ ಪುಡಿನ ಬಳಸಿದ್ರೆ ತುಂಬಾ ಮೃದುವಾಗಿರುವಂತಹ ಪಡ್ಡು ತಯಾರಾಗುತ್ತೆ. ನೋಡಿ, ಚೆನ್ನಾಗಿ ಇದನ್ನು ಇವಾಗ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಇನ್ನೂ ಆ್ಯಕ್ಟಿವೇಟ್ ಆಗಬೇಕಂದ್ರೆ ಮೇಲ್ಗಡೆ ಒಂದು ಸ್ವಲ್ಪ ನೀರನ್ನು ಸೇರಿಸಿ ಚೆನ್ನಾಗಿ ಇದನ್ನು ಇದೇ ಥರ ಬೀಟ್ ಮಾಡಬೇಕಾಗುತ್ತೆ. ಹೀಗೆ ಮಾಡೋದ್ರಿಂದ ಹಿಟ್ಟು ಕೂಡ ಹಗುರಾಗಿ ಮಾಡುವಂಥ ಪಡ್ಡು ಕೂಡ ತುಂಬಾ ಸಾಫ್ಟಾಗಿ ಚೆನ್ನಾಗಿ ಬರುತ್ತೆ. ನೋಡಿ, ನಾನಿಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಾಗಿದೆ. ಕನ್ಸಿಸ್ಟೆನ್ಸಿ ಕೂಡ ಕರೆಕ್ಟಾಗಿದೆ. ತೀರ ತೆಳುವಾಗೇನು ಬೇಡ, ಇದು ಪರ್ಫೆಕ್ಟಾಗಿದೆ. ಇದೇ ಹಿಟ್ಟಿನಿಂದ ನೀವು ದೋಸೆ ಕೂಡ ಮಾಡ್ಕೊಳ್ಬೋದು, ಹಾಗೆಯೇ ಪಡ್ಡು ಕೂಡ ಮಾಡ್ಕೊಳ್ಬಹುದು. ನಂತರ ಇದನ್ನು ಇವಾಗ ಒಂದು ಐದು ನಿಮಿಷಗಳ ಕಾಲ ನೆನೆಯಲು ಬಿಡ್ತಾ ಇದ್ದೀನಿ. ಒಂದು ಐದು ನಿಮಿಷ ನೆಂದರೆ ರವೆ ಕೂಡ ಚೆನ್ನಾಗಿ ನೆಂದು ಪಡ್ಡು ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಒಂದು ಐದು ನಿಮಿಷ ಆದಮೇಲೆ ಮತ್ತೆ ನಾನಿಲ್ಲಿ ಈ ಹಿಟ್ಟನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಬೇಕು ಅಂದರೆ ನೀವು ಈ ಹಿಟ್ಟಿನಲ್ಲಿ ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಹಸಿಮೆಣ್ಸಿನ್ಕಾಯಿ ಎಲ್ಲವೂ ಕೂಡ ಸೇರಿಸ್ಕೊಳ್ಬೋದು. ನಾನಿಲ್ಲಿ ಏನನ್ನು ಸೇರಿಸದೆ ಹಾಗೆ ಮಾಡ್ತಾಯಿದ್ದೀನಿ. ಹಿಟ್ಟು ಇವಾಗ ರೆಡಿಯಾಗಿದೆ ಪಡ್ಡು ಮಾಡೋದಕ್ಕೆ. ಈ ಕಡೆ ನಾನು ಪಡ್ಡು ಮಣೆ ಕೂಡ ಕಾಯಲು ಇಟ್ಟಿದ್ದೆ. ಪಡ್ಡು ಮಣೆಗೆ ಒಂದು ಸ್ವಲ್ಪ ಎಣ್ಣೆನ ಚೆನ್ನಾಗಿ ಅಪ್ಲೈ ಮಾಡಿ ರೆಡಿ ಮಾಡಿಟ್ಟಂಥ ಹಿಟ್ಟಿನಿಂದ ಎಲ್ಲ ಪಡ್ಡುಗಳನ್ನು ಹಾಕ್ಕೊಳ್ತಾ ಇದ್ದೀನಿ. ಈ ಪಡ್ಡನ್ನು ನಮ್ಮ ಉತ್ತರ ಕರ್ನಾಟಕ ಸೈಡು ಕೆಲವೊಬ್ಬರು ಗುಲ್ಪಾಂಗ್ಳ ಅಂತಲೂ ಕೂಡ ಕರೀತಾರೆ. ನಂತರ ಗ್ಯಾಸ್ ಫ್ಲೇಮನ್ನು ಮೀಡಿಯಮ್ ಉರಿಗಿಂತ ಒಂದು ಸ್ವಲ್ಪ ಜಾಸ್ತಿ ಉರಿನಲ್ಲಿಟ್ಟು ಚೆನ್ನಾಗಿ ಇದನ್ನು ಬೇಯಿಸ್ಕೊಳ್ತಾ ಇದ್ದೀನಿ. ಮೇಲ್ಭಾಗ ಒಂದು ಸ್ವಲ್ಪ ಬೆಂದಿದೆ ಅಂದಾಗ ನಾನಿಲ್ಲಿ ತಿರುವು ಹಾಕ್ಕೊಳ್ತಾ ಇದ್ದೀನಿ.
ಸ್ವಲ್ಪ ಮೇಲ್ಭಾಗ ಇನ್ನೂ ಸ್ವಲ್ಪ ಹಸಿ ಹಸಿಯಾಗಿದೆ ಅಂದಾಗಲೇ ನಾನಿಲ್ಲಿ ತಿರುವು ಹಾಕ್ಕೊಂಡು ಇನ್ನೊಂದು ಬದಿಗೂ ಬೇಯಿಸ್ಕೊಳ್ತಾ ಇದ್ದೀನಿ. ಹೀಗೆ ಎರಡೂ ಬದಿಗೂ ನಾನಿಲ್ಲಿ ಒಂದು ಎರಡು ಸರ್ತಿ ಹಾಗೆ ಚೆನ್ನಾಗಿ ಒಂದು ಸ್ವಲ್ಪ ಕೆಂಪು ಬಣ್ಣ ಬರೋವರೆಗೂ ಬೇಯಿಸ್ಕೊಳ್ತಾ ಇದ್ದೀನಿ. ಹೀಗೆ ಒಂದು ಸ್ವಲ್ಪ ನಾವು ಮೇಲ್ಗಡೆ ಹಸಿ ಹಿಟ್ಟು ಇರಬೇಕಾದ್ರೇ ತಿರುವು ಹಾಕ್ಕೊಂಡ್ರೆ ಎರಡೂ ಬದಿಯಲ್ಲೂ ಕೂಡ ಒಂದು ಸ್ವಲ್ಪ ಲೈಟಾಗಿ ಹೊಂಬಣ್ಣದ ಕಲರ್ ಆಗಿರುವಂಥ ಗರಿಗರಿ ಆದಂಥ ಪಡ್ಡು ರೆಡಿ ಆಗುತ್ತೆ. ನೋಡಿ, ನಾನಿಲ್ಲಿ ಮತ್ತೆ ಇನ್ನೊಂದು ಬದಿಗೂ ತಿರುವು ಹಾಕ್ಕೊಂಡು ಮತ್ತೆ ಬೇಯಿಸ್ಕೊಳ್ತಾ ಇದ್ದೀನಿ. ಹೀಗೆ ಒಂದೆರಡು ಸತಿ ಹಾಗೆ ಸ್ವಲ್ಪ ಹೊಂಬಣ್ಣ ಬರೋವರೆಗೂ ಬೇಯಿಸ್ಕೊಂಡ್ರೆ ಪಡ್ಡು ರುಚಿ ಮಾತ್ರ ಅದ್ಭುತ ಅಂತ ಹೇಳ್ಬೋದು. ಈ ಥರ ಸ್ವಲ್ಪ ಕೆಂಪಿಗೆ ನಾವು ಪಡ್ಡುಗಳನ್ನು ಬೇಯಿಸ್ಕೊಂಡ್ರೆ ಮೇಲ್ಗಡೆಯಿಂದ ಗರ್ಗರಿಯಾಗಿ ಒಳಗಡೆಯಿಂದ ತುಂಬಾ ಸಾಫ್ಟ್ ಆಗಿರುವಂತಹ ಪಡ್ಡು ರೆಡಿ ಆಗುತ್ತೆ. ನೋಡ್ತಾ ಇದ್ದೀರಲ್ಲ ಯಾವ ಥರ ಬಂದಿದೆ ಅಂತ. ಅಕ್ಕಿ ಪಡ್ಡಿಗಿಂತ ರುಚಿ ಅಂತಲೇ ಹೇಳ್ಬೋದು. ದಿಢೀರಾಗಿ ಅಕ್ಕಿ ಬೇಳೆ ನೆನೆಸದೇ ಇದ್ದಾಗ, ಪಡ್ಡು ತಿನ್ನೋ ಮನಸ್ಸಾದಾಗ ರವೆಯಿಂದನೂ ಕೂಡ ಈ ಥರ ಕಲರ್ಫುಲ್ ಆಗಿರುವಂತಹ ಬಂಗಾರದ ಬಣ್ಣದಂತಹ ಪಡ್ಡುಗಳನ್ನು ಮಾಡ್ಕೊಳ್ಬೋದು. ಹೀಗೆ ಇನ್ನುಳಿದಂತಹ ಹಿಟ್ಟಿನಿಂದ ಎಲ್ಲ ಪಡ್ಡುಗಳನ್ನು ಕೂಡ ನಾನಿಲ್ಲಿ ಇದೇ ಥರ ಮಾಡ್ಕೊಂಡಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಪ್ರತಿ ಪಡ್ಡು ಕೂಡ ಅಷ್ಟೇ ನಾವು ಇದೇ ಥರ ಸಾಫ್ಟಾಗಿ ಗರ್ಗರಿಯಾಗಿ ಕಲರ್ಫುಲ್ಲಾಗಿ ಮಾಡ್ಕೊಳ್ಬೋದು. ನೋಡ್ತಾ ಇದ್ದೀರಲ್ಲ ಯಾವ ಥರ ಬಂದಿದೆ ಅಂತ ಪಡ್ಡು. ನೆನೆಸಿಕೊಂಡಾಗ ಅಥವಾ ತಿನ್ನಬೇಕು ಅಂತ ಮನಸ್ಸಾದಾಗ ದಿಢೀರಾಗಿ ರವೆಯಿಂದ ಮಾಡುವಂಥ ಸೂಪರ್ ಸಾಫ್ಟ್ ಆಗಿರುವಂಥ paddu recipe ತಯಾರಾಗಿದೆ. ನೋಡಿ ಎಷ್ಟು ಚೆನ್ನಾಗಿ ಪಡ್ಡು ತಯಾರಾಗಿದೆ ಅಂತ, ಮತ್ತು ಹಾಗೆ ಸಾಫ್ಟಾಗೂ ಕೂಡ ಬಂದಿದೆ.
ಸ್ವಲ್ಪ ಈನೋ ಅಥವಾ ಸೋಡಾನ ಬಳಸೋದ್ರಿಂದ ಈ ಥರ ಸಾಫ್ಟಾಗಿ ಪಡ್ಡುಗಳನ್ನು ಮಾಡ್ಕೊಳ್ಬೋದು. ನಾನಿಲ್ಲಿ ಕಾಯಿ ಚಟ್ನಿ ಜೊತೆಗೆ ಸರ್ವ್ ಮಾಡಿದ್ದೀನಿ. ಅಕ್ಕಿ ಉದ್ದಿನ ಬೇಳೆ ಇಲ್ಲದೆ ದಿಢೀರಾಗಿ ಹತ್ತು ನಿಮಿಷಗಳಲ್ಲಿ ಈ ಥರ ಗರಿಗರಿ ಆದಂತಹ ಸಾಫ್ಟ್ ಆಗಿರುವಂತಹ ರವೆ ಪಡ್ಡುಗಳನ್ನು ಮಾಡ್ಕೊಳ್ಬೋದು. ನೋಡಿದ್ರಲ್ಲ ಸ್ನೇಹಿತರೆ, ಇವತ್ತಿನ ದಿವಸ ರವೆ ಮತ್ತು ಕಡಲೆ ಹಿಟ್ಟನ್ನು ಬಳಸಿ ಮಾಡಿರುವಂತಹ ಸೂಪರ್ ಸಾಫ್ಟ್ ಆಗಿರುವಂತಹ ಗರಿಗರಿಯಾದಂತಹ paddu recipe. ಇವತ್ತಿನ ಈ ರೆಸಿಪಿ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆಯೇ ಇದೇ ಥರದ ಇನ್ನಷ್ಟು ಹೆಚ್ಚಿನ ರೆಸಿಪಿ ವಿಡಿಯೋಗಳಿಗಾಗಿ Mane grahini ಚಾನಲ್ನು ಕೂಡ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಈ ರೆಸಿಪಿ ವಿಡಿಯೋ ನೋಡಿದ ಎಲ್ಲರಿಗೂ ಧನ್ಯವಾದಗಳು.